ಗುಡ್ ಮಾರ್ನಿಂಗ್ ವಿದ್ಯಾರ್ಥಿಗಳೇ. ಕಳೆದ ತರಗತಿಯಲ್ಲಿ ನಾವು ವೇದಗಳ ಅರ್ಥ, ವೇದಗಳ ಸ್ವರೂಪಗಳ ಬಗ್ಗೆ ತಿಳ್ಕೊಂಡಿದ್ವಿ. ನಾಲ್ಕು ವೇದಗಳು ಏನೇನು ಅಂತಲೂ ತಿಳ್ಕೊಂಡಿದ್ವಿ. ಅದು ಯಾವುದು ಅಂದರೆ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ ಅಂತ ತಿಳ್ಕೊಂಡಿದ್ವಿ. ಇವತ್ತಿನ ತರಗತಿಯಲ್ಲಿ ಮೌಲ್ಯಗಳಿಗೆ ಆಧಾರವಾಗಿ ವೇದಗಳ ಪಾತ್ರ ಏನು ಅನ್ನೋದನ್ನ ತಿಳ್ಕೊಳ್ಳೋಣ. ಭಾರತದ ಮಹಾನ್ ಋಷಿಗಳಿಗೆ ವೇದವಾದ್ಯ ಶಾಶ್ವತ ಧರ್ಮದ ಸತ್ಯಗಳಾಗಿವೆ. ಸನಾತನ ಹಿಂದೂ ಧರ್ಮಕ್ಕೆ ಯಾರೊಬ್ಬರೂ ಸಂಸ್ಥಾಪಕರಲ್ಲ, ವೇದಗಳೇ ಆಧಾರಗಳಿವೆ. ಇಂಥ ವೇದಗಳು ಮೌಲ್ಯಕ ಅಂಶಗಳನ್ನು ಹೊಂದಿರುತ್ತದೆ. ವೇದಗಳು ಸಾಂಸ್ಕೃತಿಕ, ಧಾರ್ಮಿಕ ಹಾಗೂ ಸಾಮಾಜಿಕ ಸಮಸ್ಯೆಗಳಿಗೆ ಪರಿಹಾರವನ್ನು ಸೂಚಿಸುವ ಅಂಶವನ್ನು ಹೊಂದಿದೆ. ಹೊಸ ಜ್ಞಾನ, ಶೈಕ್ಷಣಿಕ ಪುನರ್ ನಿರ್ಮಾಣಕ್ಕೆ ಹಾಗೂ ಸಾಮಾಜಿಕ ಸುಧಾರಣೆಗೆ ಅವಕಾಶ ನೀಡಿದೆ. ಆಧ್ಯಾತ್ಮ ವಿದ್ಯೆ ಹಾಗೂ ಪ್ರಾರಂಭಿಕ ವಿಷಯಕ್ಕೆ ಅವಕಾಶ ಮಾಡಿಕೊಡುತ್ತದೆ. ವೇದಗಳು ಶಿಕ್ಷಕನ ಮೂಲಕ ಮನಸ್ಸು, ಬುದ್ಧಿ, ವಿಚಾರಗಳು, ಉದ್ದೇಶಗಳು, ಜಾಣತನ, ದೂರದೃಷ್ಟಿಗೆ ಅವಕಾಶ ಮಾಡಿಕೊಟ್ಟಿದೆ. ವೇದಗಳು ವಿಶ್ವಶಾಂತಿಗೆ ಅವಕಾಶ ನೀಡಿ ಮಾನವ ಕುಲಕ್ಕೆ ನೆಮ್ಮದಿ ತರುವಂಥದ್ದುಗಳು ಆಗಿವೆ. ಅಂತಾರಾಷ್ಟ್ರೀಯ ಭಾವನೆಯನ್ನು ತರುವ ಸ್ಫೂರ್ತಿಗೆ ಅವಕಾಶ ನೀಡಿದೆ. ನೀತಿ, ಆಧ್ಯಾತ್ಮಿಕತೆ, ಜ್ಞಾನಕ್ಕೆ ಅವಕಾಶ ಮಾಡಿಕೊಡುವ ಅಂಶಗಳನ್ನು ಹೊಂದಿದೆ. ವೇದಗಳು ವ್ಯಕ್ತಿಯಲ್ಲಿ ಶಿಸ್ತು, ಸಂಯಮ, ಒಳ್ಳೆಯ ಅಭ್ಯಾಸಕ್ಕೆ ಅವಕಾಶವನ್ನು ಸಹ ನೀಡಿದೆ. ಅದರಲ್ಲಿ ಮೊದಲನೇದು ಭಗವದ್ಗೀತೆ. ಇದನ್ನು ಸಂಕ್ಷಿಪ್ತವಾಗಿ ಗೀತೆ ಎಂದು ಕರೆಯುತ್ತಾರೆ. ಭಗವದ್ಗೀತೆ ವೈದಿಕ ಸಂಸ್ಕೃತಿ ಮತ್ತು ಸಾಹಿತ್ಯದ ಒಂದು ರೂಪವಾಗಿದೆ. ಭಾರತದಲ್ಲಿನ ಎಲ್ಲ ಧಾರ್ಮಿಕ ಸಾಹಿತ್ಯವನ್ನು ಗೀತೆ ಅತಿ ಹೆಚ್ಚು ಪ್ರಸಿದ್ಧಿಯನ್ನು ಪಡೆದಿದೆ. ವೇದ ಉಪನಿಷತ್ಗಳು ಸಾಮಾನ್ಯ ಜನರಿಗೆ ಕ್ಲಿಷ್ಟವಾದರೆ ಗೀತೆ ಮಾನವನ ಕರ್ತವ್ಯಗಳನ್ನು ಜನಸಾಮಾನ್ಯರ ಮನಸ್ಸಿಗೆ ಮುಟ್ಟುವ ಹಾಗೆ ತಿಳಿಸುವ ಕಾರ್ಯ ಮಾಡುತ್ತವೆ. ಆದ್ದರಿಂದ ಗೀತೆಗೆ ಭಾರತೀಯ ತತ್ವಶಾಸ್ತ್ರದಲ್ಲಿ ಹೆಚ್ಚಿನ ಮಾನ್ಯತೆ ಇದೆ. ಶ್ರೀಕೃಷ್ಣನು ಅರ್ಜುನನಿಗೆ ಉಪದೇಶ ಮಾಡಿದ ಈ ಗೀತೆ ಭಾರತೀಯರಿಗೆ ಪರಮಪೂಜ್ಯ ಗ್ರಂಥವಾಗಿದೆ. ಇದರ ನಿರೂಪಣೆ ಸರಳ ಹಾಗೂ ಸುಂದರವಾಗಿದೆ. ಇದರ ವಿಚಾರ ಸರಣಿ ಅತಿ ತಾರ್ಕಿಕ ಹಾಗೂ ಪಾಂಡಿತ್ಯ ಪರಿಪೂರ್ಣ ಜಟಿಲ ವರ್ತುಲದಲ್ಲಿ ಸಿಕ್ಕಿದೆ ಹಾಗೂ ನೇರವಾಗಿ ಹೃದಯ ಸ್ಪರ್ಶಿಯಂತಿದೆ. ಗೀತೆಯ ಮಹತ್ವ ಗೀತೆಯ ಪ್ರಾರಂಭದ ಧ್ಯಾನ ಶ್ಲೋಕದಲ್ಲಿ ಹೀಗೆ ನಿರೂಪಿತವಾಗಿದೆ. ಸರ್ವೋಪನಿಷದೋ ಗಾವೋ ದೋಗ್ಧ ಗೋಪಾಲನಂದನ ಪಾರ್ಥೋವತ್ಸಃ ಸುಧಿಭೋಕ್ತಾ ದುಗ್ಧಂ ಗೀತಾಮೃತ ಮಹತೆ. ಸಕಲ ಉಪನಿಷತ್ಗಳೇ ಹಸು, ಹಾಲು ಕರೆಯುವವನು ಗೋಪಾಲನಂದನಾದ ಶ್ರೀಕೃಷ್ಣ ಅರ್ಜುನನೇ ಕರು. ಮಹತ್ವಪೂರ್ಣ ಗೀತಾಮೃತವೇ ಹಾಲು. ಒಳ್ಳೆಯ ಮನಸ್ಸುಳ್ಳವನೇ ಈ ಹಾಲನ್ನು ಆಸ್ವಾದ ಮಾಡುವವರು. ಕಾವ್ಯದೃಷ್ಟಿಯಿಂದಲೂ ಗೀತೆಯ ಶ್ಲೋಕಗಳು ಅತ್ಯುತ್ತಮವಾಗಿವೆ. ಇದು 700 ಶ್ಲೋಕಗಳಿಂದ ಕೂಡಿದ 18 ಅಧ್ಯಾಯಗಳಿಂದ ಕೂಡಿದೆ. ಅರ್ಜುನ ವಿಷಾದಯೋಗ, ಸಾಂಖ್ಯಯೋಗ, ಕರ್ಮಯೋಗ, ಜ್ಞಾನಯೋಗ, ಸನ್ಯಾಸಯೋಗ, ಕರ್ಮಸನ್ಯಾಸ ಯೋಗ, ಆತ್ಮಸಂಯಮ ಯೋಗ, ಗುಣತ್ರಯ ವಿಭವ ಯೋಗ, ಪುರುಷೋತ್ತಮ ಯೋಗ, ದೈವಾಸುರ ಸಂಪದ್ವಿಭಾಗ ಯೋಗ, ಶ್ರದ್ಧಾತ್ರಯ ವಿಭಾಗ ಯೋಗ, ಮೋಕ್ಷ ಸನ್ಯಾಸ ಯೋಗ. ಇವೇ 18 ಅಧ್ಯಾಯಗಳು. ಗೀತೆಯ ಅರ್ಥ, ಮೀನಿಂಗ್ ಆಫ್ ಗೀತಾ.
ಗೀತೆ ಎಂದರೆ ಹಾಡು, ಭಗವಂತ ಅಂದರೆ ಶ್ರೀಕೃಷ್ಣ. ಭಗವದ್ಗೀತೆ ಎಂದರೆ ಭಗವಂತನಾದ ಶ್ರೀಕೃಷ್ಣನು ಅರ್ಜುನನಿಗೆ ಕಾವ್ಯರೂಪದಲ್ಲಿ ಬೋಧಿಸಿದ ಉಪದೇಶ. ಅರ್ಜುನನ ವಿಷಾದವನ್ನು ಹೋಗಲಾಡಿಸಲು ಶ್ರೀಕೃಷ್ಣನು ನುಡಿದ ವಿವೇಕವೇ ಭಗವದ್ಗೀತೆ. ಉಪನಿಷತ್ಗಳ ಸಾರಸಂಗ್ರಹವೇ ಭಗವದ್ಗೀತೆಗಳು. ಭಗವದ್ಗೀತೆಗಳ ಕಾಲ ಕುರಿತು ನಿರ್ದಿಷ್ಟವಾದ ಹೇಳಿಕೆಗಳಿಲ್ಲ, ಅವೆಲ್ಲ ವಿಭಿನ್ನವಾಗಿವೆ. ವಿಂಟರ್ನಿಟ್ಸನ ಪ್ರಕಾರ ಗೀತೆಯು ಕ್ರಿಸ್ತಪೂರ್ವ 400ರಿಂದ 400ರವರೆಗೆ ಬೆಳೆಯುತ್ತಾ ಬಂದಿದೆ. ಗೀತೆಯನ್ನು ವ್ಯಾಸರೇ ರಚಿಸಿದ್ದಾರೆ ಎಂದು ಸಂಪ್ರದಾಯ ನಂಬುತ್ತವೆ. ಗೀತೆಯು ಹಿಂದೂ ಸಂಪ್ರದಾಯದ ಮೌಲ್ಯಗಳಲ್ಲಿ ಒಂದಾಗಿದೆ. ಇದರ ಕುರಿತು ಹಲವು ವಿಭಿನ್ನ ವಿಚಾರಗಳು ಕೂಡ ಉಂಟಾಗಿವೆ. ಒಟ್ಟಾರೆ 378 ಶ್ಲೋಕಗಳಿಂದ ಮೂಲ ಗೀತೆಯು ಪ್ರಾರಂಭಗೊಂಡು ಈಗಿನ 700 ಶ್ಲೋಕಗಳ ಗ್ರಂಥವಾಗಿ ಬೆಳೆದು ಬಂದಿದೆ. ಭಗವದ್ಗೀತೆಯ ಪ್ರಾರಂಭವು ಕುರುಕ್ಷೇತ್ರ ಸೇರಿದ ಕೌರವ ಪಾಂಡವರು ಏನು ಮಾಡುತ್ತಿದ್ದಾರೆಂದು ಪ್ರಶ್ನಿಸುವ ಶ್ಲೋಕದಿಂದ ಪ್ರಾರಂಭವಾಗುತ್ತದೆ. ಕುರುಕ್ಷೇತ್ರದಲ್ಲಿ ಜ್ಞಾನವಧೆಯನ್ನು ಧೃತರಾಷ್ಟ್ರನಿಗೆ ಯುದ್ಧ ಘಟನೆಯನ್ನು ವರದಿ ಮಾಡುವ ಅಂಶವನ್ನು ಹೊಂದಿದೆ. ಭಗವದ್ಗೀತೆಯ ಮೊದಲ ಅಧ್ಯಾಯ ವಿಷಾದಯೋಗವಾಗಿದೆ. ಈ ಅಧ್ಯಾಯದಲ್ಲಿ ಕೌರವ ಪಾಂಡವರು ಯುದ್ಧಕ್ಕೆ ಸನ್ನರಾಗಿ ಶಂಖನಾದವಾಗುತ್ತದೆ. ಅರ್ಜುನನಿಗೆ ಶ್ರೀಕೃಷ್ಣ ಸಾರಥಿಯಾಗುತ್ತಾನೆ. ಉಭಯ ಸೇನೆಗಳು ಎದುರು ಸೇನೆಯಲ್ಲಿ ಬಂಧುಗಳು ದ್ರೋಣರು, ಭೀಷ್ಮ ಇವರನ್ನು ನೋಡಿ ಮೋಹ ಉಂಟಾಗುತ್ತದೆ. ಈ ಮೋಹದಿಂದ ಕರುಣೆ, ಕರುಣೆಯಿಂದ ವಿಷಾದ ಕೂಡ ಉಂಟಾಗುತ್ತದೆ. ಇದು ವಿಷಾದ ಯೋಗ. ನಾವು ನಮ್ಮವರು ಭಾವ ಮನಸ್ಸಿನಲ್ಲಿ ಉಂಟಾದ ಮೌಲ್ಯ ಅನುಪಮವಾಗುತ್ತದೆ. ಎರಡನೆಯ ಅಧ್ಯಾಯ ಸಾಂಖ್ಯಯೋಗದಲ್ಲಿ ಅರ್ಜುನನು ಮೋಹವಶನಾದ್ದರಿಂದ ತನ್ನನ್ನು ತನ್ನದು ಪರರದು ಎಂದು ಭೇದ ಮಾಡಿದ. ಈ ಭೇದವು ಎಂಥದ್ದೆಂದು ತೋರಿಸಲು ಶ್ರೀಕೃಷ್ಣನು ದೇಹ ಆತ್ಮಗಳ ಭಿನ್ನತೆಯನ್ನು ತಿಳಿಸುತ್ತಾನೆ. ಆತ್ಮ ನಿತ್ಯ, ಅಪರಿಮಿತ, ದೇಹವು ನಾಶವಾಗುವುದಂಥದ್ದು. ಕ್ಷತ್ರಿಯನಿಗೆ ಯುದ್ಧ ಮಾಡುವುದು ಕರ್ತವ್ಯ. ಹತನಾದರೆ ಸ್ವರ್ಗ, ಗೆದ್ದರೆ ರಾಜ್ಯದ ಉಪಯೋಗ. ಆದ್ದರಿಂದ ಯುದ್ಧ ಮಾಡುವುದನ್ನು ನಿಶ್ಚಯಿಸು. ಕರ್ಮ ಮಾಡುವುದಕ್ಕೆ ಮಾತ್ರ ನಿನಗೆ ಅಧಿಕಾರ, ಅದರ ಫಲದ ಅಧಿಕಾರವಿಲ್ಲ. ಆತ್ಮ ತತ್ವವನ್ನು ತಿಳಿದವನಿಗೆ ಸುಖ ದುಃಖ ಜಯ ಅಪಜಯ ಎಲ್ಲವೂ ಒಂದೇ. ಅಂಥವನು ಸುಖ ಬಂದಾಗ ಹಿಗ್ಗಲಾರ, ಕಷ್ಟ ಬಂದಾಗ ಕುಗ್ಗಲಾರ. ಅಂಥವರನ್ನು ಸ್ಥಿತಿಪ್ರಜ್ಞ ಎನ್ನುವರು. ಕರ್ಮಯೋಗದಲ್ಲಿ ಕರ್ಮ ಎಂದರೆ ಕಾರ್ಯ ಅಥವಾ ಕೆಲಸವೆಂದಾಗುವುದು ಹಾಗೂ ಕರ್ಮವೆಂದರೆ ಪೂಜೆ, ಪ್ರಾರ್ಥನೆ ಮುಂತಾದ ಭಕ್ತಿಗೆ ಸಂಬಂಧಿಸಿದ ಕಾರ್ಯಗಳಾಗುತ್ತವೆ. ಸಮಚಿತ್ತದಿಂದ ಫಲಾಪೇಕ್ಷೆ ಇಲ್ಲದೆ ಕೆಲಸ ಮಾಡುವುದೇ ಕರ್ಮಯೋಗವಾಗಿದೆ. ಕರ್ಮಯೋಗದಂತೆ ಜ್ಞಾನಯೋಗ ಒಂದಾಗಿದೆ. ಜ್ಞಾನದ ಅಗ್ನಿಯು ಸಕಲ ಕರ್ಮಗಳನ್ನು ನಾಶ ಮಾಡುತ್ತದೆ. ಪರಮಶಾಂತಿ ಪಡೆಯಲು ಜ್ಞಾನ ಅಗತ್ಯವಾಗಿರುತ್ತದೆ. ಸಮತ್ವದಿಂದ ಕರ್ಮಫಲವನ್ನು ಯಾರು ತ್ಯಜಿಸುತ್ತಾನೋ, ಜ್ಞಾನದಿಂದ ಸಂಶಯ ನಾಶಗೊಳಿಸುತ್ತಾನೋ ಅಂತಹ ಆತ್ಮದರ್ಶಿಗೆ ಕರ್ಮಬಂಧನ ಉಂಟಾಗದು. ಸನ್ಯಾಸ ಯೋಗದಲ್ಲಿ ಯಾರನ್ನು ದ್ವೇಷಿಸದೆ ಆಶಿಸದೆ ಇರುವವನು ಸನ್ಯಾಸಿ. ಸುಖ ದುಃಖ ಮುಂತಾದ ಧ್ವಂಸಗಳಿಂದ ಮುಕ್ತನಾದವನು ಸನ್ಯಾಸಿಯಾಗುವನು. ಇದಕ್ಕೆ ಕರ್ಮಯೋಗ ತಳಪಾಯವಾಗುತ್ತದೆ. ಸನ್ಯಾಸ ಯೋಗದಂತೆ ಭಗವದ್ಗೀತೆಯಲ್ಲಿ ಧ್ಯಾನಯೋಗವು ಮೌಲ್ಯ ಬೆಳವಣಿಗೆಗೆ ಸಹಾಯಕವಾಗಿದೆ. ಕರ್ಮಯೋಗವು ಬಹಿರಂಗ ಸಾಧನವಾದರೆ ಧ್ಯಾನಯೋಗವು ಸನ್ಯಾಸ ಯೋಗದಂತೆ ಭಗವದ್ಗೀತೆಯಲ್ಲಿ ಧ್ಯಾನಯೋಗವು ಮೌಲ್ಯ ಬೆಳವಣಿಗೆಗೆ ಸಹಾಯಕವಾಗಿದೆ. ಕರ್ಮಯೋಗವು ಬಹಿರಂಗ ಸಾಧನವಾದರೆ ಧ್ಯಾನಯೋಗವು ಅಂತರಂಗ ಸಾಧನವಾಗಿದೆ. ಕರ್ಮಯೋಗವು ಪರೋಕ್ಷವಾದರೆ ಧ್ಯಾನಯೋಗವು ಅಪರೋಕ್ಷ ಸಾಧನವಾಗಿದೆ. ಧ್ಯಾನಯೋಗವನ್ನು ಆತ್ಮಸಂಯೋಗ ಎಂದು ಕರೆಯುವರು. ಪರಮಾತ್ಮ ಜ್ಞಾನಕ್ಕೆ ಕರ್ಮ ಮತ್ತು ಧ್ಯಾನ ಯೋಗಗಳು ಸಾಧನವಾಗಿವೆ. ಜ್ಞಾನ ವಿಜ್ಞಾನದ ಯೋಗವು 30 ಶ್ಲೋಕಗಳನ್ನು ಹೊಂದಿದ್ದು, ಇದರಲ್ಲಿ ಈಶ್ವರ ತನ್ನ ಮತ್ತು ಈಶ್ವರ ಭಕ್ತಿಗಳನ್ನು ತಿಳಿಸಲಾಗಿದೆ. ಜ್ಞಾನಯೋಗಕ್ಕೆ ವಿಷಯನಾದ ಭಗವಂತನ ವಿಶೇಷ ಮಹಿಮೆಯು ಈ ಅಧ್ಯಾಯದಲ್ಲಿ ಉಪಪಾದಿತವಾಗಿರುವುದರಿಂದ ಇದಕ್ಕೆ ಜ್ಞಾನಯೋಗ ಅಂತ ಹೇಳ್ತೀವಿ. ಭಗವದ್ಗೀತೆಯಲ್ಲಿ 8ನೆಯ ಯೋಗ ಅಕ್ಷರ ಬ್ರಹ್ಮಯೋಗವಾಗಿದೆ. ಅಕ್ಷರವಾದ ಬ್ರಹ್ಮ ಅಂದರೆ ಕೃಷ್ಣ ಸ್ವರೂಪವು ಉತ್ತಮವಾಗಿರುವುದರಿಂದ ಇದಕ್ಕೆ ಅಕ್ಷರ ಬ್ರಹ್ಮಯೋಗ ಎಂದು ಕರೆಯುತ್ತಾರೆ. ಯಾವುದು ಸರ್ವೋತ್ತಮವೋ ಅವಿನಾಶವೋ ಅದು ಬ್ರಹ್ಮ. ಏಕಾಗ್ರಚಿತ್ತನಾಗಿ ಯಾರು ಭಗವಂತನನ್ನು ಸ್ಮರಿಸುವನೋ ಅವರು ಪರಮ ಪುರುಷರನ್ನು ಹೊಂದುವುದು. ಭಗವಂತನನ್ನು ಓಂ ಎಂಬ ಏಕಾಕ್ಷರದಿಂದ ಸ್ಮರಿಸಬೇಕು. ರಾಜಗೃಹ ಯೋಗವು 34 ಶ್ಲೋಕಗಳನ್ನು ಹೊಂದಿದೆ. ಇದು ಭಕ್ತಿಯ ಮಹಿಮೆಯ ಪ್ರಧಾನವಾಗಿದೆ. ಯಾರು ಅನನ್ಯ ಭಾವದಿಂದ ಪರಮಾತ್ಮನನ್ನು ಸ್ಮರಿಸುತ್ತಾರೋ ಅಂಥವರ ಯೋಗಕ್ಷೇಮವನ್ನು ಆತನು ನೋಡುತ್ತಾನೆ. ವಿಭೂತಿ ಯೋಗವು 42 ಶ್ಲೋಕಗಳನ್ನು ಹೊಂದಿದೆ. ನಮ್ಮ ಮನಸ್ಸು ಭಗವಂತನೆಡೆಗೆ ಸೆಳೆಯಬಲ್ಲದು. ಪ್ರತಿಯೊಂದು ವಸ್ತುವು ಭಗವಂತನ ವಿಭೂತಿ ಶಕ್ತಿಯೇ ಎಂದು ಒಪ್ಪಿಕೊಂಡು ವಿಭೂತಿಗಳ ಪಟ್ಟಿಯೇ ಇದೆ. ಭಗವಂತನ ವಿಭೂತಿಗಳು ಅನೇಕ. ಅವು ವಿಷ್ಣು, ಸೂರ್ಯ, ಮರೀಚ, ಶಂಕರ, ಕುಬೇರ, ಅಗ್ನಿ, ಮೇರು, ಬೃಹಸ್ಪತಿ, ಷಣ್ಮುಖ, ಭೃಗು, ಓಂ ಜಪ ಹೊಂದಿದ್ದಾನೆ. 11ನೆಯ ಅಧ್ಯಾಯ ವಿಶ್ವರೂಪದಾಗಿದೆ. ಈ ಅಧ್ಯಾಯದಲ್ಲಿ ಕೃಷ್ಣನು ಅರ್ಜುನನಿಗೆ ತನ್ನ ವಿರಾಟ ರೂಪವನ್ನು ತೋರಿಸುತ್ತಾನೆ. ಇದೇ ರೀತಿಯಾಗಿ ಭಕ್ತಿಯೋಗ, ಕ್ಷೇತ್ರಯೋಗ, ಗುಣತ್ರಯೋಗ, ಪುರುಷೋತ್ತಮ ಯೋಗ, ದೈವಾಸುರ ಸಂಘದ ಯೋಗ ಮುಂತಾದವುಗಳು ಮೌಲ್ಯಗಳನ್ನು ಕುರಿತು ಬೆಳಕು ಚೆಲ್ಲಿವೆ. 18ನೆಯ ಅಧ್ಯಾಯವಾದ ಮೋಕ್ಷ ಯೋಗವು ಆಧ್ಯಾತ್ಮಿಕ ವಿವೇಚನೆ, ಸ್ವಕರ್ತವ್ಯ ನಿರ್ವಹಣೆ, ಜೀವನದ ಪರಮೋಚ್ಚ ಧರ್ಮವನ್ನು ಎತ್ತಿ ಹಿಡಿದಿದೆ. ಕ್ಷತ್ರಿಯನಾದ ಅರ್ಜುನನಿಗೆ ಸತ್ತರೆ ಸ್ವರ್ಗ, ಗೆದ್ದರೆ ರಾಜ್ಯ ಎಂದು ಹೇಳಿದ್ದಾನೆ. ದೌರ್ಬಲ್ಯ ಆಶ್ಚರ್ಯಗಳಿಂದ, ಅದ್ವೈಶ್ಚರ್ಯಗಳಿಂದ ಕಷ್ಟಗಳನ್ನು ಎದುರಿಸಲಾರದೆ ಅವುಗಳಿಗೆ ಬೆನ್ನು ತಿರುಗಿಸಬಾರದು ಎಂಬುದು ಈ ಉಪದೇಶದ ಸಾರಾಂಶವಾಗಿದೆ. ಆದರೆ ಪ್ರಾಪಂಚಿಕ ವಿಷಯಗಳಿಗೆ ಅತಿಯಾಗಿ ಅಂಟಿಕೊಳ್ಳಬಾರದು. ಕಷ್ಟ, ಸುಖ ಮುಂತಾದ ದ್ವಂದ್ವಗಳನ್ನು ಸಮಚಿತ್ತವಾಗಿ ಕಾಣಬೇಕು. ಸದ್ಜ್ಞಾನ, ಕರ್ಮಧ್ಯಾನ ಮುಕ್ತನಾಗಿ ಭಾವಶುದ್ಧಿಯನ್ನು ಹೊಂದಿ ಪರಮಾರ್ಥಿಕ ದೃಷ್ಟಿಯನ್ನು ಹೊಂದಿದಾಗ ಪರಮಶಾಂತಿ ದೊರೆಯುತ್ತದೆ. ಹೀಗೆ ಭಗವದ್ಗೀತೆಯಲ್ಲಿರುವ ವಿವಿಧ ಯೋಗಗಳ ಮೂಲಕ ವ್ಯಕ್ತಿ ತನ್ನ ಇರುವಿಕೆ, ಜೀವನ ನಿರ್ವಹಣೆ, ಆಧ್ಯಾತ್ಮಿಕತೆ, ಮೋಕ್ಷ ಮುಂತಾದ ವಿಷಯಗಳ ಮೂಲಕ ಮೌಲ್ಯಾಂಶಗಳ ಪರಿಕಲ್ಪನೆಗೆ ಅವಕಾಶ ಮಾಡಿಕೊಟ್ಟಿದೆ. ಇವತ್ತಿಗೆ ಇಷ್ಟು ಸಾಕು. ಮುಂದಿನ ತರಗತಿಯಲ್ಲಿ ಮೌಲ್ಯಗಳಿಗೆ ಆಧಾರವಾಗಿ ಭಗವದ್ಗೀತೆಯ ಪಾತ್ರ ಏನು ಎಂಬುದರ ಬಗ್ಗೆ ತಿಳ್ಕೊಳ್ಳೋಣ. Thank you, thank you very much.